ಬಂದು ಬಂದು
ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ
ಹೌದ್ ಹೌದ್ರಿಪ್ಪ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಃ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರೀಪ?
ಮಕನಾಪುರದಲ್ಲಿ ಒಳ್ಳೆ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದ್ ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ಪಾದಕ್ಕ ಕೂಡ ಹನಿಯಚ್ಚಿ ಮನೆದು
ಮನೆದು
ಸೋಮಲಿಂಗನ ಆತ್ಮೀಯ ಶಿಷ್ಯ ನಡೆಸಿಕೊಂಡಿರ್ತಕ್ಕಂಥ
ಯಾರೀಪ?
ಯಾವ ಸುವರ್ಣ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಅರಿಕೆರೆ ಪುಣ್ಯಗ್ರಾಮದೊಳಗ ಹಿಂಬಾಗಿ ನೆಲೆಸಿ ಯಾವ ಕಲ್ಲ ಗತಿಗೆ ಮಾಡಿ ಮುಳ್ಳ ಹಸಿಗೆಯನ್ನು ಮಾಡಿ ಹಗ್ಗ ಕೋಲ ನಿಲ್ಲದೆ ಅಂತ ಕಮಿಡಿಯರನ್ನು ಹೊಡೆದಿರ್ತಕ್ಕಂಥ
ತಾಲೂಕಿನ ನೆಲೆಸಿ ನೆಲೆಸಿ ಹೌದ್ ಹೌದು. ಯಾರಿಪ್ಪ ನನ್ನಪ್ಪ?
ತ್ರಿಕಾದಿನ ಮೋಕ್ಷಿತೇಶ್ವರನ್ನು ಸಂದ ಸಂದಿಗೆ ನೆನೆಸುತ್ತ
ಹೌದ್ ಹೌದು.
ಯಾವ ನಾತ್ಯಪೋತದ ಗೌಡ ಜಬಗೊಂಡ ಕನಬಾಯಿ ಉದರ ದಂಪತಿಲಿ ಜನಿಸಿ ಬಂದು ಮೊಮ್ಮೆಟ್ಟ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ಅರಸಗಿ ಮೆರೆದಿರ್ತಕ್ಕಂಥ ನನ್ನಪ್ಪ
ಏನಾಗ್ಯದವ? ಹೌದ್ ಹೌದು. ಯಾರಿಪ್ಪ ನನ್ನಪ್ಪ?
ಅರಸ ಮಧುಲಿಂಗೇಶ್ವರನ ಪಾದಕ್ಕ ಕೂಡ ಹನಿಯಚ್ಚಿ ಮನಿದು ಯಾವ ಮುತ್ತೇನ ಎಡಕ್ಕೆ ಮಟ್ಟವನ್ನು ಕಟ್ಟಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದ್ ಹೌದ್ರಿಪ್ಪ. ಕಟ್ಟಿ ಕಟ್ಟಿ ಯಾರಿಪ್ಪ ನನ್ನಪ್ಪ?
ಮನಿಮಿ ಮಧುಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನಿದು ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ ಮೇಲಾಗಿ ಎನ್ನ ಮೇಳಿಗೆ ಒಡೆಯನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದ್ ಹೌದು. ತಾಲೂಕಿನ ಯಾರಿಪ್ಪ ನನ್ನಪ್ಪ?
ಮಳಿಸ್ವಾಮಿ ಮುತ್ತನ ಪಾದವನ್ನು ಹೊತ್ತು ಹೊಂಡುವರಿಗೂ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಿನ ಸುಕ್ಷೇತ್ರ ಕೊಚ್ಚನೂರು ಶಾಖಾ ಮಠದಾಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಊರಿನ ಆರ್ಯದ ದೇವನಾಗಿರ್ತಕ್ಕಂಥ ನನ್ನಪ್ಪ ಮಾಧುಲಿಂಗೇಶ್ವರನ ಪಾದಕ್ಕೂ ಕೂಡ ಹನಿ ಹಚ್ಚಿ ಮನಿದು.
ಇಟ್ಟುಕೊಂಡು ತಾಲೂಕಿನ ಯಾರಿಪ್ಪ? ಹೌದು ಹೌದು.
ಇದೇ ಚಿಕ್ಕಳ್ಳಿ ಗ್ರಾಮದೊಳಗ
ಏನಾಗ್ಯದ್ರಿ ಇವ?
ಅಡವಿ ವಸ್ತಿ ಒಳಗ ಹಿಂಬಾಗಿ ಎನಿಸಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ?
ಯಾವ ಉರುಮಾರಿ ದೇವರ ಉಗ್ರ ಗಣ್ಣಿನ ದೇವರ ಅರುವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಮದೇವಿ ಸುತ್ತ ಪರಮದೇವರ ಕಂದ ಕಳುವಿ ನಾರಾಯಣಗೌಡರ ಅಳಿಯ ಕನ್ಯಾ ಕೋಮಿಲಿನ ಗೆದ್ದ ತಂದಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಗಂಡ ಅಳಿಯ ಯಾರಿಪ್ಪ ನನ್ನಪ್ಪ?
ಲಿಂಗ ಬೀರೇಶ್ವರನ ಪಾದಕ್ಕ ಕೂಡ ಸಂಘದ ಪರವಾಗಿ ಹನಿಯಚ್ಚಿ ನಮಸ್ಕಾರವನ್ನ ಹೇಳುತ್ತಾ ಇಲ್ಲಿ ಕೂಡಿರ್ತಕ್ಕಂಥ
ಹೇಳುತ್ತಾ ಹೇಳುತ್ತಾ ಏನ್ ಮಾಡುದಾದ್ರಿ ಇವ?
ಶಿವ ಪಾರ್ವತಿ ಸ್ವರೂಪವಾದಂತ ತಂದೆ ತಾಯಿಗಳಲ್ಲಿ ಅಕ್ಕ ಮಹಾದೇವದಂತ ಅಕ್ಕ ತಂಗಿಯರಲ್ಲಿ ಅಣ್ಣ ಬಸವಣ್ಣನಾದಂತ ಅಣ್ಣ ತಮ್ಮಂದಿರಲ್ಲಿ ಯಾವ ಜಟಾಮಟ್ಟದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ ಕೈ ಮುಗಿದು ಕೇಳೋದೇನಪ್ಪ ಅಂತಂದ್ರ,
ಹೌದು ಹೌದು. ಹೌದ್ರಿಪ್ಪ. ಏನು ಮಾಡುದ್ರಿ ಇವ? ಏನು ಕೇಳೋದಾದ್ರಿ ಇವ ಕೈ ಮುಗಿದು ಮಾತಾ?
ಯಾವ ಹಾಲ ಮತ್ತದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಸುಪ್ರಸಿದ್ಧ ಇಲ್ಲಿ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳನ್ನ ಬರಮಾಡಿಕೊಂಡಿದಾಗ್ಯದ.
ಹೌದು ಹೌದು. ಬರ್ಮಾಡಿಕೊಂಡಾರಿವ. ಅವು ಯಾವ್ಯಾವ್ರಿವ?
ಅವು ಯಾವ್ಯಾವು ಎಲ್ಲಿದ ಬಂದವ ಅಂತೇಳಿ ಈಗಾಗಲೇ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಮಾತ.
ಒಂದು ಮುತ್ಯ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕಲಬುರಗಿ ನಮ್ಮದೈತಿ.
ಇದು ಚಿಕ್ಕ ಸಂಗ್ರಿ ಇವ.
ಯಾವ ಹಿರೋಡೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕೊಗಟ್ನೂರ ಗ್ರಾಮ ಅದ ನಮ್ಮ ಅಣ್ಣವರ ಸಂಘ ಐತಿ.
ಯಾವ್ರಿಪ್ಪ? ಇದು ದೊಡ್ಡ ಸಂಗ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ತಮ್ಮ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಿಳಿದ್ರೆ ಆದ್ರಾಗಬಹುದು.
ತಪ್ಪ್ಯಾಕಾಗ್ತಾವ್ರಿ ಇವ? ನಿಮ್ ಹೆಣಕ್ಕ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಕರ್ಸ್ಯಾರ ಅವ್ರು.
ಏ
ತಪ್ಪ್ಯಾಕಾಗ್ತಾವು? ತಪ್ಪ ಮಾಡಿದ್ರೆ ಆದ್ರೆ ಇಲ್ಯಾಕ ಬರ್ಬೇಕು, ಮನ್ಯಾಗಿರೋದ್ರಿ ಇವ.
ನಿನಗೊಂದು ಮಾತು ಹೇಳ್ತೀನ, ಏನಿ ಸುಮ್ಕೂರ ಅಂದ್ರ ನಾನು ಹೆಣಕ್ ಕಷ್ಟ ಪಡ್ದಾರೇನು?
ಏನ್ ಹೇಳ್ದಾದ್ರಿ ಇವ ಮಾತ? ಮುಮ್ಮೇಳ ಹಾಡೋರ್ ಹೆಣಕ್ ಬಡ್ದಾರ್ರಿ ಇವ.
ಅವ್ರು ನನ್ನ ಹೆಣಕ್ ಬಿಡ್ತಾರ, ಮಂಗಳಾರತಿ ಮಾಡಿ ನಿಮ್ ಮನಿಗೆ ಹೋದ ಟೈಮ್ದಾಗ ಸಾವಿರ ರೂಪಾಯಿ ನಾನು ನಿನ್ ಹೆಣಕ್ ಬಿಡ್ತೀನಿ.
ನೀವು ನನ್ನ ಹೆಣಕ್ ಬೇಡ್ರಿ, ನಾವ್ ಇದು ನನ್ನ ಹೆಂಡತಿ ಹೆಣಕ್ ಬಡಿತೀನಿ ಇವ.
ತಮ್ಮ ಮದುವೆಗೇನು?
ಆಗೈತಲ್ಲ ತಮ್ಮ.
ಇರ್ಲಿ, ಇವು ಎರಡೋ ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಿಳಿದಾದ್ರೂ ಕೂಡ ದಿಮ್ಮ ದೋಷ ಆಗ್ಬೋದು, ತಾಳ ದೋಷ ಆಗ್ಬೋದು, ರಾಗ ದೋಷ ಆಗ್ಬೋದು, ವಾಕ್ಯ ದೋಷ ಆಗಬಹುದು.
ಇರ್ಲಿ. ಏನು ಮಾಡುದ್ರಿ ಇವ? ಹೌದ್ ಹೌದು.
ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಪ್ಪರಿ ಬದುಕಿಟ್ಟ ಆ ಮಗನಂಗಪ್ಪಿ ಮುದ್ದಾಡ್ತೀರಿ.
ಏನು ಮಾಡುದ್ರಿ ಇವ? ಹೌದ್ ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಿಳಿದಾದ್ರೂ ಕೂಡ ತಮ್ಮ ಎಲ್ಲಾರ್ದು ಅಡ್ಡಾಡಿ ಕಾಲು ಬೀಳಕ್ಕಾಗೋದಿಲ್ಲ.
ಏನು ಮಾಡ್ಬೇಕ್ರಿ ಇವ? ಯಾಕ ದಣು ಆಗ್ತವೇನ್ರಿ ಇವ?
ಹಂಗೇನಿಲ್ಲ, ಟೈಮ್ ಬಾಳಕೈತಿ.
ಹ್ಮ್.
ಅವರಿವರನ್ನದೇ ಈ ಮೆಟ್ಲಿ ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಮಹಾತ್ಮರಿರ್ತಕ್ಕಂಥವ್ರು ಮಾತನ್ನ ಹೇಳ್ತಾರೆ.
ಏನ್ ಮಾಡ್ದದ್ರಿ ಇವ? ಹೇಳಿ ಹೇಳಿ. ಏನ್ ಹೇಳ್ತಾರಿವ ಮಾತ್ಮರು ಮಾತ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ರುಚಿ ಇಲ್ಲ.
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದ್ ಹೌದು.
ಜಗತ್ತದೊಳಗೆ ತಾಯಿನೇ ದೇವರತ್ತ ಹೇಳ್ಯಾರ.
ಹೇಳ್ಯಾರಿವ, ಹೇಳ್ಯಾರ ಮಹಾತ್ಮರ ಮಾತ. ಡಿಜೆ ರಾಹುಲ
ಅದು ಓದ್ತೈತೆ.
ಹಲೋ.
ಇರ್ಲಿ.
ಇರ್ಲಿ.
ಆ ಇವತ್ತ ಚಿಕ್ಕಳ್ಳಿ ಗ್ರಾಮದೊಳಗ ಈ ಕಡೆ ನನ್ನ ತಂದೆ ಬಳಗ, ಅಂತಮ್ರ ಬಳಗ, ಇಲ್ಲಷ್ಟೇ ನನ್ನ ತಾಯಿ ಬಳಗ ಬಹಳ ಚಂದ ಕೊತ್ತೇರಿ.
ಏನಾಗ್ಯದ್ರಿ ಇವ? ಎದ್ದು ಹೋರ್ಯವ ನಿಮ್ ನಿಮ್ ಮನೆಗೆ.
ಏಯ್ ಹಂಗಲ್ಲ, ಒಂದು ಮಾತು ಹೇಳೋದದ.
ಹೆಂಗ್ಯವ? ಏನ್ ಹೇಳ್ದಾದ್ರಿ ಇವ ಮಾತ?
ಇಲ್ಲಿ ಬೀರ್ಲಿಂಗೇಶ್ವರ ಜಾತ್ರೆಯನ್ನ ಮಾಡಿ ಜಾತ್ರೆಗೆ ಜಾಗರಣೆಗೋಸ್ಕರ ಎರಡು ಡೊಳ್ಳಿನ ಪದ ಹಚ್ಚಾರ.
ಹಚ್ಚಾರ.
ಡೊಳ್ಳಿನ ಪದ ಕೇಳಾಕ ಅಣ್ಣನ ಬಳಗದವರು ತಂದಿ ಬಳಗದವರು ಬಂದಾರೆ ನೋಡು, ಇದು ಏನು ಬಹಳ ದೊಡ್ಡ ಮಾತಿಲ್ಲ.
ಮತ್ತೆ ಯಾವಾಗಾದ್ರಿ ಇವ ದೊಡ್ಡ ಮಾತ?
ನನ್ನ ತಾಯಿ ಬಳಗದವರನ್ನ ಬಂದಿರಲ್ಲ, ನಿಮಗೆಲ್ಲರಿಗೂ ಕಲಬುರಗಿ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ.
ಹೌದು.
ನಿಮ್ಮ ತಾಯಿ ಬಳಗಿಲ್ಲ ಏನ್ ಹಾಡ್ಕಿ ಕೇಳಕ್ ಬಂದಾರಂದಿರಿ?
ನೀ ಎಷ್ಟ್ ಹುಚ್ಚದಿ ಮತ್ತೆ ಇಲ್ಲಿ ಅಡಿಗೆ ಕೇಳ ಮತ್ತೇನ್ ಕೇಳ್ತಾರ?
ಹಾಡ್ಕಿ ಕೇಳಕ್ ಬಂದಿಲ್ರಿ ಇವ.
ಹಾ
ನಮ್ಮ ಅಪ್ಪಗಳು ಎಲ್ಲಿ ಕುಡ್ದು ಮುಖತ್ತಾರ ನೋಡ್ಲಕ್ ಬಂದಾರ ಅವ್ರು. ಇನ್ನೊಂದು ಮಾತ್ರಿ ಇವ, ನಮ್ಮ ಅವ್ವಗಳಿಗೆ ಒಟ್ಟು ಧಾರವಾಳಿ ಚಿಂತಿ, ನಮ್ಮ ಬಾಬಾಗಳಿಗೆ ಏನಿದ್ರು ದಾರದ ಬೀರಿನ ಅಂಗಡಿ ಚಿಂತಿ.
ಏನು ಹೆಂಗಂದಿ?
ಹೌದೇವಾ?
ಹಂಗಿಲ್ಲ.
ಏನಾಗ್ಯದೇವಾ?
ತಾಯಿ ಬಳಗರು ಇಲ್ಲಿ ಬಂದಿದ್ದ ದೊಡ್ಡ ಮಾತು ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿವ ದೊಡ್ಡ ಮಾತ?
ಇಂಥ ಒಂದು ಕೆಟ್ಟ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಹಗಲತ್ತ ಮನಿ ಬಿಟ್ಟು ಬರೋದು ಬಹಳ ದೊಡ್ಡ ಮಾತೈತಿ.
ಏನಾಗ್ಯದ್ರಿವ? ಬಾಳ ಬಾಳ ದೊಡ್ಡ ಮಾತೈತ್ರಿ ಇವ.
ಅಂತದ್ರೊಳಗ ಅಡವಿ ವಸ್ತಿ ಒಳಗ ಕಾರ್ಯಕ್ರಮ ಇದ್ರು ಸಹಿತ ತಾಯಿ ಬಳಗರನ್ನ ಬಂದಾರ ನೋಡು, ಇದು ಬಹಳ ದೊಡ್ಡ ಮಾತೈತಿ.
ಹೌದ್ ಹೌದು. ಏನಾಗ್ಯದ್ರಿವ? ಹೌದು
ಅದಕ್ಕ ಇರ್ಲಿ, ನಾವೇನ ಬಹಳ ಮಾತಾಡೋದು ಬೇಡ.
ಹೌದ್ ಹೌದ್ರಿ ಇವ. ಬಾಳ ಮಾತಾಡ್ಬೇಡ್ರಿ, ಬರೇ ಒಂದ್ ಎರಡ್ ತಾಸು ಮಾತಾಡ್ರಿ ತಿನ್ನ.
ಏಯ್ ಹಂಗಲ್ಲ.
ಹ್ಮ್
ಯಾಕಪ್ಪ ಅದಕ್ಕೆ ಕೇಳಿದ್ರೆ ನಮ್ಮ ಸರ್ಜಾಡಿ ಹಾಲಕ್ ಬಂದಿರ್ತಕ್ಕಂಥವ್ರ ಕಲಾವಿದರು ಹೋದ ಪದಗಳೊಳಗ ಬಹಳ ಚಂದ ಮಾತಾಡಿದ್ರು, ತಾವೆಲ್ಲಾರು ಕೇಳಿರಿ.
ಏನಾಗ್ಯದ್ರಿ ಇವ? ಬಾಳ ಬಾಳ ಚಂದ ಮಾತಾಡ್ಯಾರ ಇವ.
ಏನಂದ್ರ ಅವರು, ತಂಗಿ ಸೀದಾ ಹಾದಿ ಹಿಡಿದ್ರ ಬರಬರಿ ಅದ ಜೇರ್ ಹಂಗ್ಯಾಕೋ ನೀ ಕಳ್ನಾಯಕನ ಪಾತ್ರ ಮಾಡತ್ತೇನು?
ಏನಂದ್ರಿ ಇವ? ಹ್ಮ್ ಅದ್ ಹಂಗೆ ಅದ್ರಿ ಇವ. ರಾಮು
ಇರ್ಲಿ, ತಂಗಿ ಚಲೋ ಹಾದಿ ಹಿಡಿದ್ರ ಬರಬರಿ ಟೀಕದ, ದಾರಿ ಬಿಟ್ಟ ಹೋದಪ್ಪ ಅಂತಂದ್ರ
ಹೌದು. ಏನ್ ಮಾಡ್ತಾರಿತ್ರಿ ಇವ?
ಆ ತಂಗಿ ಕಿತ್ತ ನಾವು ಬಹಳ ದಾರಿ ಬಿಡ್ತೇವಿ ಅಂತ ಹೇಳಿ ಅಣ್ಣ ಒಂದು ಮಾತು ಹೇಳಿದ.
ಹೇಳ್ಯಾರ ಇವ, ಹೇಳ್ಯಾರ.
ಇರ್ಲಿ, ತಂಗಿ ಎಷ್ಟು ದಾರಿ ಬಿಡ್ತಾಳ ನೋಡು, ಅದ್ರ ಪಟ್ಟ ನಾ ದಾರಿ ಬಿಡ್ತೀನಿ ಅಂತ ಅಣ್ಣ ಒಂದು ಮಾತು ಹೇಳಿದ.
ಇರ್ಲಿ, ಹೌದು. ಹೇಳ್ಯಾನ್ರಿ ಇವ ಅಣ್ಣ, ಬಾಳ ಚಂದ ಮಾತ್ ಹೇಳ್ಯಾನ್ರಿ ಇವ.
ಏ ಅಣ್ಣ ಹುಚ್ಚದೀನಿ, ಶಾನೆ ಇಲ್ಲ ನೀ.
ಅವ್ರ ಯಾಕೆ ದಾರಿ ಬಿಡ್ತಾರ ನಿಮ್ ಕೋನದ ಏನ್ರಿ?
ಯಾಕ
ವೈನಿಗೆ ಅಂಜಿಕೆ ಅದ ಮನ್ಯಾಗ.
ಇರ್ಲಿ, ಹೇಳದ ಅಣ್ಣ ಒಂದು ಮಾತ.
ಇರ್ಲಿ. ಏನ್ ಹೇಳದ್ರಿ ಇವ ನಮ್ಮ ಅಣ್ಣಗ ಮಾತ?
ಇದು ಕಲಬುರಗಿ ಮ್ಯಾಲ ಹಾದಿ ಬಿಡುದಿಲ್ಲ, ಇದು ಹಾದಿ ಹಿಡ್ಸುದಾದಿದು ಯಾರ ಏನೋ
ಹೌದ್ ಹೌದು. ಹಾದಿ ಬಿಟ್ಟಿರ್ತಾರ ಅವ್ರಿಗೆ ಹಾದಿ ಹಿಡ್ಸೋದಾದ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ಅಣ್ಣ ನೀ ಹಿಂಗ ಮಾತಾಡ್ಲಕ್ಕ ಹೋಗಬೇಡ, ಹೌದಿಲ್ಲ?
ಹೌದ್ ಹೌದು.
ನೀನು ತಂಗಿ ಅದೀನಿ ನಾನು, ತಂಗಿ ಏನೇ ತಪ್ಪು ಮಾಡಿದ್ರ ಸಹಿತ ತಿದ್ದಿ ಬುದ್ಧಿ ಹೇಳ್ಬೇಕು.
ಹೌದಾ?
ನೀ ತಂಗಿ ತಪ್ಪು ಮಾಡಿದ್ರೆ ಅಕ್ಕಿಕ ಡಬಲ್ ಮಾಡ್ತೀನಂದ್ರೆ ನೀ ಹುಚ್ಚ ಏನೈತಿ ಮತ್ತೆ ನೀ ಯಾಕ್ರಿ?
ಹ್ಮ್ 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 ಹ್ಮ್
ಅಲ್ಲ, ದೊಡ್ಡ ನದಿನ ಏನಾರು ತಪ್ಪು ಮಾಡಿದ್ರ ತಿದ್ದಿ ಬುದ್ಧಿ ಹೇಳು, ಅದು ಬಿಟ್ಟು ನಿನಗೆ ಡಬಲ್ ತಪ್ಪು ಮಾಡ್ತೀನಂದ್ರ ಶಾನೆ ಇಲ್ಲಪ್ಪ, ನಿನ್ನ ಗಡಿಗಿನೂ ಸುಟ್ಟಿಲ್ಲ.
ಹೇಳ್ಬೇಕ್ರಿಪ್ಪ. ಹ್ಮ್ ಹ್ಮ್. ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಇರ್ಲಿ, ಎಂಟು ವರ್ಷ ಆಯ್ಕೆ ಮಾಡಿ ಅನ್ನ ಕರೇನಿ, ಎಲ್ಲಿ ಏನು ಮಾತಾಡ್ಬೇಕನ್ನೋದು ನಿನ್ನ ಬಲ್ಲಿ ಜ್ಞಾನ ಇಲ್ಲ, ಜ್ಞಾನದ ಗಡಿಗೆ ಇನ್ನೂ ಸುಟ್ಟಿಲ್ಲ, ಹೌದಿಲ್ಲ?
ಇರ್ಲಿ. ಹೌದ್ ಹೌದು. ಇಲ್ರಿ ವಾ, ಸುಟ್ಟಿಲ್ಲ. ಹೌದೌದು.
ಅದಕ್ಕ ಇದು ಬಿಡು.
ಬಿಡುದ್ರಿ ಇವ.
ತಳ ಕುತ್ತ ಕುತ್ತ ನೋಡ್ರಿ, ನಾ ಮೂರ್ ಫೂಟಿನ ಕಾಕ
ಏನಂದ್ರಿ ಇವ ನಮ್ಮ ಮುತ್ಯ?
ತೇಜಿನ ಕಾಲ ತಳಗರ ಕಾಲ್ ಚಜನ್ ಕರೆ ತಳ ಕಾಲಿ ಹತ್ತುದಿಲ್ಲ ನಾವು. ಇಟ್ಟೆ ಮೂರ್ ಫುಟ್ ಅದಾನ.
ಹಾ ಹಾ ಇಲ್ರಿ ಇವ.
ಹೇಳ್ತಾನ ಕಾಕ ಏನ್ ಹೇಳ್ದ,
ಏನ್ ಹೇಳಿದ್ರಿಪ್ಪ ನಮ್ಮ ಮುತ್ಯ?
ಏ ತಂಗಿ ಹಾದಿ ಬಿಟ್ರ ಹಾದಿ ಹಿಡಿಸ್ತೀನ ಅಂತ.
ಹಾ ಹಾ ಹಾ
ಅಲ್ಲ ಮಗನ,
ಬರೋಬರಿ ಐತ್ರಿ ಇವ ಮಾತ. ಮುತ್ತೆ ಹಿಡಿಸ್ತಾನ ಹಾದಿ
ದೂರ ನಿಂತು ನೋಡಿದ್ರ ಆ ಮಗನೇ ಕಾಣುದಿಲ್ಲ ನನಗ, ಹಾದಿಯಲ್ಲಿ ಹಿಡಿಸ್ತಾನ ಅತ್ತವ.
ಹಸ್ತಾರ್ರಿ ಇವ. ಮುತ್ತೆಗಳು ಬಹಳ ಶಾಣೆ ಅದಾರ ಅವ್ರು.
ಹೌದಿಲ್ಲ?
ಹಾ
ಹಿಂಗ ಅದಕ್ಕ ಇರ್ಲಿ, ಬಾಳ ಮಾತಾಡೋದಿಲ್ಲ. ಇನ್ನ ಯಾಕಪ್ಪ ಅದಕ್ಕೆಂದ್ರೆ ಈಗ ಸುರುವಿನ ಸಂದ.
ಈಗ ಚಾಲು ಆಗ್ಯದ್ರಿ ಇವ.
ಹೌದಿಲ್ಲ?
ಹೌದು.
ಎಲ್ಲಾರು ದೈದರು ಕೂಡಿ
ಏನ್ ಮಾಡ್ಬೇಕ್ರಿ ಇವ?
ಒಂದು ವಿಷಯ ಇಡ್ರಿಪ್ಪ ಅಂತಂದ್ರ ಒಂದು ವಿಷಯ ಇಟ್ಟು ಬಿಡೋಣ. ಯಾಕಪ್ಪ ಅಂತ ಕೇಳಿದ್ರೆ ಯಾರ ಜ್ಞಾನ ಎಷ್ಟದ ತಿಳಿ ತಿಳಿಬೇಕಯ್ಯ.
ಹೌದು, ಹಂಗೆ ವಿಷಯ ಇಟ್ಟು ಇದು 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 ಹಾರಿಸಿ ಬಿಡುನ್ರಿ ಇವ.
ಏನದು
ಚೋಟ ಇಟ್ಟಾರ್ರಿ ಇವ.
ಹಿಂಗಂದಿ ವಿಷಯ ಇಡೋಣ್ರಿ.
ಹಾ, ವಿಷಯ ಇಡದ್ರಿ ಸಂದ್ ಸಂಧಿ ಬಿಡುಗಡೆ ಆಗ್ಬೇಕು.
ಹಾ, ಅದಕ್ಕ ಇರ್ಲಿ. ವಿಷಯ ಹೆಂಗಪ್ಪ ಅಂತ ಕೇಳಿದ್ರ ಜಗತ್ತದೊಳಗ ಪ್ರಪಂಚ ಶ್ರೇಷ್ಠ ಆಯ್ತು ಅಥವಾ ಪಾರಮಾರ್ಥ ಶ್ರೇಷ್ಠ ಆಯ್ತು?
ಹೆಂಗ್ರಿ ಇವ ವಿಷಯ? ಹೌದ್ ಹೌದ್ ಹೌದು.
ಏನು
ಪ್ರಪಂಚ ಮತ್ತು ಪಾರಮಾರ್ಥ.
ಹಿಂಗ ಎರಡು ವಿಷಯ ಅದಾವು.
ಹೌದು.
ಇವು ಎರಡು ವಿಷಯದೊಳಗ ಸರ್ಜೋಡಿ ಕಲಾವಂತರ ಯಾವ್ದು ಹಿಡ್ಕೊಂಡು ಬಿಟ್ಟಿದ ಪಾಲ ಹೊತ್ತೊಂಡತನ ಎತ್ತಿ ಬೆಳ್ಸೋಣ ಅಂತಕ್ಕಂತ ಮಾತನ್ನ ಹೇಳಿ ನನ್ನ ಅವ್ವಗಳು ಬಹಳ ಚಂದ ಕೂತಿರ.
ಏನ್ ಮಾಡ್ಬೇಕ್ರಿ ಇವ? ನಮಗಿರ್ಲಿ ಹೇಳಿ ಹೇಳಿ
ಹೊತ್ತೊಂಡತನ ಮಂಗಳಾರ ತಗೋತನ ನೀವು ಯಾರು ಎದ್ದು ಹೋಗ್ಲಾಕ ಹೋಗಬೇಡ್ರಿ.
ಮಂಗಳಾರತಿ ಆಗುತ್ತಾನೆ ಯಾಕ್ರಿ? ಇನ್ನೊಂದ್ ಸಂದಿಗೆ ಎದ್ದು ಹೋಗ್ತಾರ ಅವ್ರು.
ನಿನಗೊಂದು ಮಾತು ಹೇಳ್ತೀನಿ ನಾ.
ಏನ್ ಹೇಳದ್ರಿ ಇವ ಮಾತ?
ಇನ್ನೊಂದ್ ಸಂದಿಗೆ ಏನ್ ಎದ್ದು ಹೋಗ್ತಾರಂದಿ ನೋಡು, ನಿನಗೇನ್ ಹೇಳೋದದ?
ಏನ್ ಹೇಳದ್ರಿ ಇವ?
ಮಂಗಳಾರತಿ ಆಗುತ್ತನ ಇದು ಏನು ನಿನ್ನ ಬಳಗ ಅದ ನೋಡು, ನಿನ್ನ ಬಳಗನ ಎದ್ದು ಹೋಗ್ತದ ಕರೆ ನನ್ನ ತಾಯಿಯ ಬಳಗ ಹೊಟ್ಟೆ ಎದ್ದು ಹೋಗೋದಿಲ್ಲ.
ಹ್ಮ್ ನಮ್ ಬಳಗ ಹೊಟ್ಟೆ ಎದ್ದು ಹೋಗಲ್ಯವ.
ಹಾ,
ನಮ್ ಬಳಗ ಎದ್ದು ಹೋದ್ರಿ ಬಿ ಹಿಂಗ್ ಹೋಗಿ ಮತ್ ಬಂದ್ ಇಲ್ಲೇ ಕುಂದಿರ್ತದ್ರಿ.
ಯಾಕ
ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ ಬರ್ತಾರ್ರಿ ಅವ್ರು.
ಹಿಂಗ?
ಹೌದ್ ಹೌದು.
ಅದಕ್ಕ ಇರ್ಲಿ, ಗಂಡನ ಮನೆಯೊಳಗ ಹೆಂಗಿರಬೇಕು ಹೆಂಗ ನಡ್ಕೋಬೇಕಂತ ಹೇಳಿ ಹಂಗ ಸಂದ ಸಂದಿಗೆ ಹಾಡ್ಕೋತ ಮಾತಾಡ್ಕೋತ.
ಇರ್ಲಿ. ಹೇಳಿ ಹೇಳಿ ಮುಂದಿನ ಸಂದಿಗೆ ಹೇಳಕ್ ಬರ್ತದ್ರಿ ಇವ.
ಹೌದಿಲ್ಲ?
ಹೌದು,
ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡಿ ಅತ್ತ ಪ್ರಕಾರ ಚಾನ್ಸ್ ಕೊಟ್ಬಿಡ.
ಕೊಟ್ಟು ಬಿಡ್ರಿ ಇವ.